ಹಾಂ ಹಲೋ ಫ್ರೆಂಡ್, ನೋಡ್ತಾ ಇರೋದು B K Hukkeri YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಇನ್ಫಾರ್ಮೇಷನ್ ಬಂದಿದೆ. ರೇಷನ್ ಕಾರ್ಡ್ದಲ್ಲಿ ಹೊಸ ಬದಲಾವಣೆ ಆಗಿದೆ. ಇಂದಿರಾ ಕಿಟ್ ಅಂತ ಹೊಸದೊಂದು ಜಾರಿ ಮಾಡಿದ್ದಾರೆ ಇವಾಗ. ಇದು ಯಾರಿಗೆ ಏನೇನು ಸಿಗುತ್ತೆ ಅಂತ ಇದ್ರೆ ನೋಡೋಣ. ಹಾಗೂ ರೇಷನ್ ಕಾರ್ಡ್ ಇದ್ದವರು ಈ ವಿಡಿಯೋನ ತಪ್ಪದೆ ನೋಡಿ. ಎಲ್ಲರಿಗೂ ಒಂದೇ ಕಿಟ್ ಇರಲಿ ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ. ಇವಾಗ ನೇರವಾಗಿ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇಲ್ಲಿ ಮಾಹಿತಿ ಈ ರೀತಿ ಕೊಟ್ಟಿದ್ದಾರೆ. ಹತ್ತು ಕೆಜಿ ಬದಲಿಗೆ ಇನ್ನು ಐದು ಕೆಜಿ ಅಂತ ಕೊಟ್ಟಿದ್ದಾರೆ. ಅನ್ನ ಭಾಗ್ಯದ ಅಕ್ಕಿ ಕಿಟ್ ಅಂತ ಕೊಟ್ಟಿದ್ದಾರೆ, ಸಿದ್ಧ ಕೊಟ್ಟಿದ್ದಾರೆ. ಇದು ಇಂದಿರಾ ಕಿಟ್ ಅಂತ ಕೊಟ್ಟಿದ್ದಾರೆ ಅವರು. ಇಂದಿರಾ ಕಿಟ್ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇದ್ರ ಜೊತೆಗೆ ಏನೇನು ಸಿಗ್ತವೆ ಅಂತ ಅದನ್ನು ಕೂಡ ಕೊಟ್ಟಿದ್ದಾರೆ. ಆ, ತೊಗರಿ ಜೊತೆಗೆ ತೊಗರಿ, ಹೆಸರು, ಕಾಯ್ದಪಲ್ಲೆ, ಸಕ್ಕರೆ, ಉಪ್ಪು ಅಂತ ಕೊಟ್ಟಿದ್ದಾರೆ. ರಾಜ್ಯ ಸಚಿವ ಸಂಪುಟದ ಸಭೆ ಮಹತ್ವದ ತೀರ್ಮಾನ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ಕೆಳಗಡೆ ಬಂದ್ರೆ ಏನು ವಿಷಯ ಕೊಟ್ಟಿದ್ದಾರೆ ಅಂದ್ರೆ, ರಾಜ್ಯದಲ್ಲಿ ಬಿಪಿಎಲ್ ಹಾಗೂ ಅಂತ್ಯೋದಯ ಅನ್ನ ಯೋಜನೆಯ ಪಡಿತರ ಚೀಟಿ ಹೊಂದಿರುವ ಕುಟುಂಬಗಳಿಗೆ ಪ್ರತಿ ಸದಸ್ಯರಿಗೆ ನೀಡುತ್ತಿರುವ ತಲಾ ಹತ್ತು ಕೆಜಿ ಅಕ್ಕಿಯ ಬದಲು ತಲಾ ಐದು ಕೆಜಿ ಅಕ್ಕಿ ಹಾಗೂ ತೊಗರಿಬೇಳೆ, ಹೆಸರುಕಾಳು, ಅಡುಗೆ ಎಣ್ಣೆ, ಸಕ್ಕರೆ, ಉಪ್ಪು ಒಳಗೊಂಡ ಇಂದಿರಾ ಆಹಾರ ಕಿಟ್ ವಿತರಿಸಲು ಸಚಿವ ಸಂಪುಟ ಸಭೆ ಮಹತ್ವದ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಇದು ಇಂದಿರಾ ಆಹಾರ ಕಿಟ್ ಅಂತ ಕೊಡ್ತೇವೆ ಅಂತ ಕೊಟ್ಟಿದ್ದಾರೆ. ತಲಾ ಒಂದು ಕೆಜಿಗೆ ತೊಗರಿಬೇಳೆ, ಹೆಸರುಕಾಳು, ಒಂದು ಲೀಟರ್ ಅಡುಗೆ ಎಣ್ಣೆ, ತಲಾ ಒಂದು ಕೆಜಿ ಸಕ್ಕರೆ ಹಾಗೂ ಉಪ್ಪು ಹೊಂದಿರಲಿದೆ ಕೊಟ್ಟಿದ್ದಾರೆ. ಆಹಾರ ಕಿಟ್ ಹಂಚಿಕೆಯನ್ನು ಪಡಿತರ ಕುಟುಂಬದ ಸದಸ್ಯರು ಸಂಖ್ಯೆಗೆ ಅನುಗುಣವಾಗಿ ಮೂರು ಭಾಗಗಳ ವಿಂಗಡಿಸಿದ್ದಾರೆ. ಕೇವಲ ಎಲ್ಲರಿಗೂ ಒಂದೇ ಕಿಟ್ ಇರೋದಿಲ್ಲ, ಬೇರೆ ಬೇರೆ ಅಂತ ಕೊಟ್ಟಿದ್ದಾರೆ ಇಲ್ಲಿ. ಇಲ್ಲಿ ನೋಡ್ಕೋಬಹುದು, ಎಲ್ಲರಿಗೂ ಒಂದೇ ಕಿಟ್ ಅಂತ ಕೊಟ್ಟಿದ್ದಾರೆ. ಮೊದಲೇ ನೋಡ್ಬೇಕಾದ್ರೆ ಆಹಾರ ಕಿಟ್ ಹಂಚಿಕೆಯನ್ನು ಪಡಿತರ ಕುಟುಂಬದ ಸದಸ್ಯರಿಗೆ ಸಂಖ್ಯೆಗೆ ಅನುಗುಣವಾಗಿ ಮೂರು ಭಾಗಗಳಾಗಿ ವಿಂಗಡಿಸಿದ್ದಾರೆ. ಮೊದಲನೇದು, ಒಬ್ಬರು ಅಥವಾ ಇಬ್ಬರು ಸದಸ್ಯರು ಮಾತ್ರ ಇರುವ ಕುಟುಂಬಕ್ಕೆ ತಲಾ ಅರ್ಧ ಕೆಜಿಯಂತೆ ಎರಡು ಪಾಯಿಂಟ್ ಐದು ಕೆಜಿ ಅಕ್ಕಿ ಕಿಟ್ ನೀಡುತ್ತಿದ್ದು ಕೊಟ್ಟಿದ್ದಾರೆ. ಅದೇ ರೀತಿ ಸೆಕೆಂಡ್ ಬಂದ್ಬಿಟ್ಟು ಮೂರು ಅಥವಾ ನಾಲ್ಕು ಜನ ಮಂದಿ ಸದಸ್ಯರಿದ್ದರೆ ತಲಾ ಒಂದು ಕೆಜಿ ಅಂತೆ ಐದು ಕೆಜಿ ತೂಕದ ಕಿಟ್ ಕೊಟ್ಟಿದ್ದಾರೆ. ಹಾಗೆ ನೆಕ್ಸ್ಟ್ ಐದು ಅಥವಾ ಐದಕ್ಕಿಂತ ಹೆಚ್ಚು ಜನರ ಸದಸ್ಯರಿರುವ ಕುಟುಂಬಕ್ಕೆ ತಲಾ ಐದು ಒಂದು ಪಾಯಿಂಟ್ ಐದು ಕೆಜಿ ಅಂತೆ ಏಳು ಪಾಯಿಂಟ್ ಐದು ಕೆಜಿವರೆಗೆ ಆಹಾರ ಕಿಟ್ ಪೂರೈಸಿ ಕೊಟ್ಟಿದ್ದಾರೆ. ಇದು ಸರ್ಕಾರದಿಂದ ಹೊಸ ಘೋಷಣೆಯಾಗಿದೆ. ರೇಷನ್ ಕಾರ್ಡ್ ಇದ್ದವರು ವಿಡಿಯೋ ನೋಡಿ, ಅದು ಯಾವಾಗ ಸ್ಟಾರ್ಟ್ ಆಗುತ್ತೆ ಅಂತ ಇನ್ನೂ ಮಾಹಿತಿ ಬಂದಿಲ್ಲ, ಬಂದ ನಂತರ ತಾವು ನೋಡ್ಕೋಬಹುದು. ಇದು ರೇಷನ್ ಕಾರ್ಡ್ ಬಂದ ಒಂದು ಇನ್ಫಾರ್ಮೇಶನ್ ಆಗಿದೆ. ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬಾ ಧನ್ಯವಾದಗಳು. Thanks for watching. Jai Hind, Jai Karnataka.